Appu Appu Appu, ಈ Appu ಅನ್ನೋ ಹೆಸರು ಕೇಳಿ ಕೇಳಿ ಸಾಕಾಗಿದೆ. ಅಲ್ಲ, ಸಿನಿಮಾದಲ್ಲಿ 4 ಡೈಲಾಗ್ ಹೇಳಿ ಹೀರೋ ಆದ ಮಾತ್ರಕ್ಕೆ, 4 ಮನೆ ಸಹಾಯ ಮಾಡಿದ ಮಾತ್ರಕ್ಕೆ ಒಬ್ಬ ವ್ಯಕ್ತಿನ ದೇವಸ್ಥಾನದಲ್ಲಿಟ್ಟು ದೇವರನ್ನಾಗಿ ಪೂಜಿಸ್ತಿರಲ್ಲ, ಬುದ್ಧಿ ಇಲ್ವೇನ್ರಿ ನಿಮಗೆ?
ಹಲೋ ಸರ್, ನಮಸ್ತೆ.
ಗೌತಮ್, ಪ್ರೀತಮ್ ಕಾಲೇಜಿನಲ್ಲಿ ಎದೆನೋವು ಅಂತ ಕೆಳಗೆ ಬಿದ್ದುಬಿಟ್ಟ. ಹಾಸ್ಪಿಟಲ್ ಕರ್ಕೊಂಡು ಬಂದಿದ್ದೀವಿ. ನೀವು ಆದಷ್ಟು ಬೇಗ ಬನ್ನಿ.
ಸರ್ ಏನಾಯಿತು ಸರ್?
ಗಾಬರಿ ಆಗಬೇಡಿ ಗೌತಮ್, ನನಗೂ ಅಷ್ಟು ಗೊತ್ತಿಲ್ಲ. ಎದೆನೋವು ಅಂತ ಕೆಳಗೆ ಬಿದ್ದುಬಿಟ್ರು. ಡಾಕ್ಟರ್ ECG ಆದಮೇಲೆ ಏನಾಗಿದೆ ಅಂತ ಹೇಳ್ತಾನಿದ್ದಾರೆ.
ಸರ್ thank you sir, ನೀವು ಸರಿಯಾದ ಸಮಯಕ್ಕೆ ಹಾಸ್ಪಿಟ್ಲ್ ಕರ್ಕೊಂಬಂದ್ರಿ.
It's okay, it's okay. ಅವನು ನಮ್ಮ ಸ್ಟೂಡೆಂಟು, ಇದು ನಮ್ಮ ಜವಾಬ್ದಾರಿ ಕೂಡ. ನಂಗೊಂದು ಅರ್ಜೆಂಟ್ ಕೆಲಸ ಇದೆ, ನಾ ಹೋಗಬೇಕು.
ಸರ್ ಪ್ಲೀಸ್ ನೀವೊಬ್ರು ನನ್ನ ಜೊತೆ ಇರಬೇಕು.
ಸಾರಿ ಗೌತಮ್, ನಾ ಹೋಗಲೇಬೇಕು.
ಸರಿ ಸರ್, ಓಕೆ.
ನೀವು ಗೌತಮ್ ಅಲ್ವಾ?
ಹೌದು ಸರ್.
ಡಾಕ್ಟರ್ ಕರಿತಾ ಇದ್ದಾರೆ, ಬನ್ನಿ.
ಸರಿ ಸರ್, ಬಂದೆ.
ಕೂತ್ಕೊಳ್ಳಿ.
Are you Gautam?
ಹೌದು ಸರ್.
ನಿಮ್ಮ ಜೊತೆ ಯಾರೂ ಬಂದಿಲ್ವಾ?
ನಮ್ಮ ಜೊತೆ ಇಲ್ಲ ಸರ್. ಅವನಿಗೆ ನಾನು, ನನಗವನು ಅಂತ ಬಿಟ್ಟರೆ ನಮಗೆ ಅಂತ ಬೇರೆ ಯಾರೂ ಇಲ್ಲ.
ಓಕೆ, ನೋಡಿ ಗೌತಮ್, ಪೇಷಂಟ್ಗೆ ASD, atrial septal defect ಇದೆ. ಅಂದರೆ ಹಾರ್ಟ್ನಲ್ಲಿ ಹೋಲ್ ಇದೆ. ಭಯ ಪಡಬೇಡಿ, ಆ್ಯಕ್ಚುಲಿ ಇದು ಹುಟ್ಟಿದ ಪ್ರತಿಯೊಂದು ಮಗುವಲ್ಲೂ ಇರುತ್ತೆ. ಆದರೆ ಆ ಹೋಲ್ ಎಷ್ಟು ದೊಡ್ಡದಾಗಿದೆ ಅಂದರೆ 3 mmಗಿಂತ ಕಡಿಮೆ ಇದ್ದರೆ ಆ್ಯಕ್ಚುಲಿ 6ರಿಂದ 12 ತಿಂಗಳುಗಳಲ್ಲಿ 80 to 85% naturally close ಆಗುತ್ತೆ. 3 mmಗಿಂತ ಜಾಸ್ತಿ ಇದ್ದಾಗಲೂ ಸಹ ಕ್ಲೋಸ್ ಆಗುವ ಸಾಧ್ಯತೆ ಇರುತ್ತೆ. ಆದರೆ ಒಂದು ಸಮಸ್ಯೆ, 8 mmಗಿಂತ ಜಾಸ್ತಿ ಇದ್ದಾಗ ಮಗು ಬೆಳೆದು ದೊಡ್ಡವನಾಗಿ 20-25 ವರ್ಷ ಬೆಳೆದ್ರೂ ಸಹ ಸಿಂಪ್ಟಮ್ಸ್ ಗೊತ್ತೇ ಆಗೋದಿಲ್ಲ. ಇಲ್ಲಿ ಪ್ರೀತಮ್ ಕೇಸ್ನಲ್ಲಿ ಸಹ ಆಗಿರೋದು ಇದೆ. ಹಾಗಂತ ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ ಅಂತಲ್ಲ, ಟ್ರೀಟ್ಮೆಂಟ್ ಇದೆ. ಸರ್ಜರಿ ಅಥವಾ ಡಿವೈಸ್ ಕ್ಲೋಸರ್ ಮುಖಾಂತರ ಈ ಕಾಯಿಲೆಯನ್ನು ಗುಣಪಡಿಸಬಹುದು. ಆದರೆ ತುಂಬ ಹಣ ಖರ್ಚಾಗುತ್ತೆ.
ಎಷ್ಟು ಹಣ ಖರ್ಚಾಗ್ಬೋದು ಡಾಕ್ಟರ್?
ಸುಮಾರು 4ರಿಂದ 5 ಲಕ್ಷ ಖರ್ಚಾಗ್ಬೋದು.
4-5 ಲಕ್ಷ.
ನೋಡಿ ಗೌತಮ್, ಇವಾಗಲೇ ತುಂಬ ಟೈಮ್ ಆಗಿಬಿಟ್ಟಿದೆ. ತಾವೇನಾದರೂ ವಿಳಂಬ ಮಾಡಿದರೆ ಯಾವಾಗ ಬೇಕಾದರೂ ಏನು ಬೇಕಾದಾಗ್ಬೋದು.
ಸರ್ ಪ್ಲೀಸ್ ಹಾಗೆ ಹೇಳಬೇಡಿ ಸರ್, ದುಡ್ಡನ್ನ ನಾನು ಅರೇಂಜ್ ಮಾಡ್ತೀನಿ.
ನಿಮ್ಮನ್ನು ಹೆದರಿಸ್ಬೇಕು ಅನ್ನೋ ಉದ್ದೇಶ ನಂದಲ್ಲ, ಪೇಷಂಟ್ನ ಸಿಚುವೇಶನ್ನ ತಮ್ಮ ಮುಂದೆ ಹೇಳಿದ್ದೀನಿ ಅಷ್ಟೇ. ಓಕೆ, ನೀವು ಅಮೌಂಟ್ನ ರೆಡಿ ಮಾಡಿ ಕೌಂಟ್ರಲ್ಲಿ ಕಟ್ಬಿಡಿ. ಅದಾದಮೇಲೆ ನಾವು ಟ್ರೀಟ್ಮೆಂಟನ್ನು ಆರಂಭಿಸ್ತೀವಿ.
ನೋಡಿ ಗೌತಮ್, ಪ್ರೀತಮ್ ನಮ್ಮ ಸ್ಟೂಡೆಂಟ್ ಅನ್ನೋ ಕಾರಣಕ್ಕೆ ಹಾಸ್ಪಿಟಲ್ ಅಡ್ಮಿಷನ್ 15,000 ಕೊಟ್ಟು ಅಡ್ಮಿಟ್ ಮಾಡಿದ್ದೀನಿ. ಆದರೆ ನೀವು 4-5 ಲಕ್ಷ ಕೇಳಿದರೆ ನಾನು ಹೆಂಗೆ ಕೊಡಲಿ? ಸಾರಿ ಸಾರಿ.
ಹೇಳೋ ಮಗ.
ಹಲೋ ಮಗ, ಒಂದು ಹೆಲ್ಪ್ ಆಗಬೇಕಿತ್ತು ಮಗ. ಅದು ಪ್ರೀತಮ್ಗೆ ಹುಷಾರಿಲ್ಲ, ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ದೀವಿ, ಆಪ್ರೇಷನ್ ಮಾಡ್ಬೇಕಂತೆ, ಒಂದು ಸ್ವಲ್ಪ ಹಣ ಬೇಕಿತ್ತು.
ಹೌದಾ, ಎಷ್ಟು?
ಒಂದು 4-5 ಲಕ್ಷ ಬೇಕಿತ್ತು ಮಗ.
ಏನು, 4-5 ಲಕ್ಷನಾ? ಏನೋ 50,000 ಕೇಳಿದರೆ ಕೊಡ್ಬೋದು, ಆದರೆ ಅಷ್ಟೊಂದು ಹಣ ಯಾವ ನಂಬಿಕೆ ಮೇಲೆ ಕೊಡಬೇಕು ನಿಂಗೆ?
ಪ್ಲೀಸ್ ಮಗ, ಎಲ್ರೂ ಕೇಳಿದ್ದೀನಿ, ಎಲ್ಲರೂ ಇಲ್ಲ ಅಂತಿದ್ದಾರೆ. ಇವಾಗ ನೀನು ಕೊಡಲಿಲ್ಲ ಅಂದರೆ ನಾನು ಪ್ರೀತಮ್ನ ಉಳಿಸ್ಕೊಳಕ್ಕಾಗಲ್ಲ ಮಗ.
ಸಾರಿ ಮಗ, ನಾನು ಅರ್ಜೆಂಟ್ ಒಂದು ಮ್ಯಾರೇಜ್ಗೆ ಹೊಂಟಿದ್ದೀನಿ. ಸಾರಿ, ಬಾಯ್.
ಪ್ಲೀಸ್ ಮಗ. Hello hello hello.
ಮಗ, ನಾನು ಅಳ್ತಾ ಇದ್ರೆ ನನ್ನ ಕಣ್ಣೀರನ್ನ ನೀನು ಒರೆಸ್ತಾ ಇದ್ದೆ, ನೀನು ಅಳ್ತಾ ಇದ್ರೆ ನಿನ್ನ ಕಣ್ಣೀರನ್ನ ನಾನು ಒರೆಸ್ತಾ ಇದ್ದೆ. ಇವಾಗ ನಾವಿಬ್ರು ಅಳ್ತಾ ಇದ್ದೀವಿ, ನಮ್ಮ ಕಣ್ಣೀರನ್ನ ಯಾರು ಒರೆಸ್ತಾರ ಮಗ?
ಹಲೋ ಸರ್, ನಿಮ್ಮದು ದುಡ್ಡು ಅರೇಂಜ್ ಆಗಿದೆ. ಪೇಷಂಟ್ನ ಆಪ್ರೇಷನ್ ಥಿಯೇಟರ್ಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಫಾರ್ಮಾಲಿಟೀಸ್ಗಾಗಿ ನಿಮ್ಮ ಸಹಿ ಬೇಕಾಗುತ್ತೆ ಸರ್. ನೀವು ಆದಷ್ಟು ಬೇಗ ಬನ್ನಿ.
ಸರ್.
ಗೌತಮ್, ಇಲ್ಲಿ ಸೈನ್ ಮಾಡಿ.
ಸರ್, ಅದು ದುಡ್ಡು ಅರೇಂಜ್ ಆಯ್ತು ಅಂದ್ರಲ್ಲ, ಯಾರು ಕೊಟ್ಟಿದ್ದು ಸರ್?
ನನಗೂ ಗೊತ್ತಿಲ್ಲ ಸರ್, ಅದು ಡಾಕ್ಟರ್ಗೆ ಗೊತ್ತು. ಡಾಕ್ಟರ್ ಇವಾಗ ಬರ್ತಾರೆ, ನೀವು ಅವ್ರ ಚೇಂಬರಲ್ಲಿ ವೇಟ್ ಮಾಡಿ sir.
Okay sir, ಸರಿ Sir.
Okay sir.
ಟ್ರಸ್ಟ್ನಿಂದಲೇ.
ಎಲ್ಲರಿಗಾಗಿ ಮಿಡಿದ ಆ ಹೃದಯ, ಕತ್ತಲಲ್ಲಿ ಇದ್ದ ಅದೆಷ್ಟೋ ಜನಕ್ಕೆ ಬೆಳಕಾಗಿ ನಿಂತ ಆ ಮಹಾನ್ ವ್ಯಕ್ತಿ ಈ ದಿನ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅನ್ನೋ ವಿಷಯ ಕೇಳಿ.
ಸರ್.
ಇಡೀ ರಾಜ್ಯದಲ್ಲಿ ಕೇಳ್ಬರ್ತಾ ಇರುವ ಒಂದೇ ಒಂದು ಪ್ರಾರ್ಥನೆ ಅಂತಂದ್ರೆ ಕೇಳೋಕೆ ಸಿಗ್ತಾ ಇರುವ ಸುದ್ದಿ ಸುಳ್ಳಾಗ್ಲಿ ಅಂತ ಹೇಳಿ. ಆದ್ರೆ ಇದೀಗ ಲಭ್ಯವಾಗ್ತಿರುವ ಮಾಹಿತಿಯ ಪ್ರಕಾರ ನಟ Puneet Rajkumar ಇನ್ನಿಲ್ಲ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಆಸ್ಪತ್ರೆ ಮೂಲಗಳಿಂದ ಅಧಿಕೃತ ಮಾಹಿತಿ ನ್ಯೂಸ್ ಫಸ್ಟ್ಗೆ ಲಭ್ಯವಾಗ್ತಾ ಇದೆ. Puneet Rajkumar ಅವರಿಗೆ ಹೃದಯಾಘಾತವಾಗಿ ಆಸ್ಪತ್ರೆಗೆ ಅವರನ್ನ ಕರ್ಕೊಂಡು ಹೋಗ್ಲಾಗಿತ್ತು. ಸತತವಾಗಿ ಚಿಕಿತ್ಸೆಯನ್ನ ನೀಡಿ ಅವರನ್ನ ಉಳಿಸ್ಕೊಳ್ಳುವ ಪ್ರಯತ್ನವನ್ನ ಅಲ್ಲಿನ ತಜ್ಞ ವೈದ್ಯರು ಮಾಡ್ತಾ ಇದ್ರು. ಆದ್ರೆ ಕೋಟ್ಯಾಂತರ Puneet Rajkumar ಅವರ ಅಭಿಮಾನಿಗಳ ಪ್ರಾರ್ಥನೆ ಫಲ ನೀಡದಂತೆ ಕಾಣ್ತಾ ಇಲ್ಲ.
ಏನಿದು ಈ ದಿನ, ಕಣ ಕಣ ಕಂಪನ, ಏನಿದು ಈ ದಿನ, ಪ್ರತಿಕ್ಷಣ ತಲ್ಲಣ, ಇಂಥ ಆರಂಭಕ್ಕೆ ಇಲ್ಲಿ ಏನು ಕಾರಣ ಅರ್ಥವಾಗುವುದಿಲ್ಲ. ನಿನ್ನಲ್ಲೇ ನೂರು ಪ್ರಶ್ನೆನ ಕೇಳಿಕೊಂಡರು ಉತ್ತರಾನೇ ಇಲ್ಲ. ಕಾಣದ ಸೆಳೆತಕ್ಕೆ ಸೋತಿದೆ ಮನಸ್ಸಿದು, ದೇವರ ಲೆಕ್ಕವು ಎಂದಿಗೂ ತಪ್ಪದು. ಕುಣಿಸುವ ಪ್ರೀತಿಯ ಅಂಗೈಯಲಿ ಕೈಗೊಂಬೆಯು ಎಂದು ನಾವಿಲ್ಲಿ, ಕಲ್ಲಂಥ ಮನಸ್ಸೀಗ ಕರಗೋಯಿತು, ಆಸೆಯು ಎದೆ ತುಂಬಿ ಹಾಡಾಯ್ತು. ಈ ಪ್ರೀತಿಗೆ ಬರದೆಂದು ಅಂತ್ಯಕಾಲ ಕಣ್ಣು ತೆರೆದು ನೋಡು, ನಿನ್ನ ದಾನಿಗಾಗಿ ಕಾದಿರುವೆ ಒಮ್ಮೆ ನೀನು ಮನಸ್ಸು ಬಿಚ್ಚಿ ಹಾಡು. ಕಾಣದ ಸೆಳೆತಕ್ಕೆ ಸೋತಿದೆ ಮನಸ್ಸಿದು, ದೇವರ ಲೆಕ್ಕವು ಎಂದಿಗೂ ತಪ್ಪದು. ಕುಣಿಸುವ ಪ್ರೀತಿಯ ಅಂಗೈಯಲಿ ಕೈಗೊಂಬೆಯು ಎಂದು ನಾವಿಲ್ಲಿ, ಕಲ್ಲಂಥ ಮನಸ್ಸೀಗ ಕರಗೋಯಿತು, ಆಸೆಯು ಎದೆ ತುಂಬಿ ಹಾಡಾಯ್ತು. ಈ ಪ್ರೀತಿಗೆ ಬರದೆಂದು ಅಂತ್ಯಕಾಲ ಕಣ್ಣು ತೆರೆದು ನೋಡು. ನಿನ್ನ ದಾನಿಗಾಗಿ ಕಾದಿರುವೆ ಒಮ್ಮೆ ನೀನು ಮನಸ್ಸು ಬಿಚ್ಚಿ ಹಾಡು.
ಇವಾಗ ಗೊತ್ತಾಯ್ತು ಬ್ರದರ್, ಒಬ್ಬ ವ್ಯಕ್ತಿನ ಕೇವಲ ಒಬ್ಬ ನಟನಾಗಿ ನೋಡದೆ ನಮ್ಮ ಮನೆ ದೇವರನ್ನಾಗಿಸಿ ಎದೆಲಿಟ್ಟು ಯಾಕೆ ಪೂಜಿಸ್ತೀವಿ ಅಂತ.
ಕೇವಲ ಒಂದು ಕಪ್ ಟೀ, ಒಂದು ಬನ್ ಕೊಟ್ಟು ಅದನ್ನೇ ಸೆಲ್ಫಿ ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಅವ್ರ ಮನೆಯನ್ನೇ ಉದ್ಧಾರ ಮಾಡಿ ರೇಂಜಿಗೆ ಬಿಲ್ಡಪ್ ಕೊಡೋ ಇಂಥ ಜನಗಳ ಮಧ್ಯೆ ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೂ ಗೊತ್ತಾಗಬಾರ್ದು ಅನ್ನೋ ಹಾಗೆ ಯಾರಿಗೂ ಗೊತ್ತಾಗದೆ ಅದೆಷ್ಟೋ ಕುಟುಂಬಗಳ ಕಣ್ಣೀರು ಒರೆಸಿದ ಪರಮಾತ್ಮ ಸರ್ ಅವರು.
ಇಲ್ಲಿವರೆಗೂ ನಾನು ಹೇಳಿದ ಕತೆ ಅವರೆಂಥ ವ್ಯಕ್ತಿ ಅನ್ನೋದಕ್ಕೆ ಒಂದು ಉದಾಹರಣೆ ಮಾತ್ರ. ಇಡೀ ಕರ್ನಾಟಕದಲ್ಲಿ ಇಂಥ ಸಾವಿರ ಸಾವಿರ ಉದಾಹರಣೆಗಳು ಸಿಗ್ತಾವೆ ನಿಮಗೆ.
ಇವತ್ತಿ ಹೃದಯ ಲಬ್ ಡಬ್ ಲಬ್ ಡಬ್ ಅಂತ ಇದೆ ಅಂದರೆ ಅದಕ್ಕೆ ಕಾರಣನೇ ಅವ್ರು ಕೊಟ್ಟ ಉಸಿರು ಸಾರ್.
ನಿಮಗೆ ಅವ್ರ ಮೇಲೆ ಅಭಿಮಾನ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀವಿನ್ನೂ ಆ ವ್ಯಕ್ತಿ ಬಗ್ಗೆ ತಿಳ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಆ ಮಹಾನ್ ವ್ಯಕ್ತಿ ಬಗ್ಗೆ ಅಪಪ್ರಚಾರ ಮಾತ್ರ ಮಾಡಬೇಡಿ.
ಚೆನ್ನೈನ ಆಸ್ಪತ್ರೆಯೊಂದರಲ್ಲಿ 1975ನೇ ಇಸುವಿ ಸೋಮವಾರ ಮಾರ್ಚ್ 17ರಂದು ನಕ್ಷತ್ರವೊಂದು ಹುಟ್ಟಿತು. ಎಲ್ಲರ ಪಾಲಿನ ಪ್ರೀತಿಯ ಅಪ್ಪು, ಅಭಿಮಾನಿಗಳ ಪಾಲಿಗೆ ಪವರ್ ಸ್ಟಾರ್. ಹುಟ್ಟಿದ 6 ತಿಂಗಳಿಗೆ ಪ್ರೇಮದ ಕಾಣಿಕೆ ಮೂಲಕ ತೆರೆಯೇರಿದ ಅದೃಷ್ಟವಂತ. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮನವರ ಪ್ರೇಮದ ಕಾಣಿಕೆ. ಇಲ್ಲಿಯವರೆಗೂ ನಾವು ನೋಡಿದ ಅಪ್ಪು ಚಿತ್ರರಂಗದ ಪವರ್ ಸ್ಟಾರ್. ಇದರಿಂದಾಚೆಗೆ ಇಂದು ಜಗತ್ತೇ ತಿರುಗಿ ನೋಡುತ್ತಿರುವ ಅಪ್ಪು, ಬೇರೆ ಬೇರೆ ದೇಶಗಳ ಜನರ ಕಣ್ಣಲ್ಲಿ ನೀರು ತರಿಸಿದ ಅಪ್ಪು, ಕೊಡುಗೈದಾನಿ ಅಪ್ಪು, ಯುವರತ್ನ ಮಾತ್ರವಲ್ಲ, ಸೇವಾರತ್ನ ಅಪ್ಪು, ಸದ್ದಿಲ್ಲದೆ ಸಾವಿರಾರು ಬದುಕುಗಳಿಗೆ ಬೆಳಕಾದ ಅಪ್ಪು, ಸಾವಿನಲ್ಲೂ ಸಾರ್ಥಕತೆ ಮೆರೆದು ನೇತ್ರದಾನ ಮಾಡಿದ ಅಪ್ಪು, ಒಂದು ದೊಡ್ಡ ಸಂಸ್ಥೆ ಮಾಡಬಹುದಾದದನ್ನು ಒಬ್ಬ ವ್ಯಕ್ತಿಯಾಗಿ ಸಾಧಿಸಿದ ಅಪ್ಪು. ಅಬ್ಬಾ, ಒಂದೇ ಎರಡೇ. ಕನ್ನಡಕ್ಕೆ ಹೊಸ ತಂತ್ರಜ್ಞಾನ ಪರಿಚಯಿಸಬೇಕೆಂಬ ಹಂಬಲದಿಂದ ಪ್ರೀತಿಯ ಹಂಬಲ ಹೊಂದಿದ್ದ ಪ್ರೀತಿಯ ಅಪ್ಪು ಎಲ್ಲವನ್ನು ಅರ್ಧದಲ್ಲೇ ಬಿಟ್ಟು ಹೋದದ್ದು ನಮ್ಮೆಲ್ಲರಿಗೂ ತುಂಬಲಾರದ ನಷ್ಟ. ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮದ ಸಂಭಾವನೆಯನ್ನು ಪರೋಪಕಾರಕ್ಕೆ ನೀಡಿದ 6 ಕೋಟಿ ಕನ್ನಡಿಗರ ಹೃದಯದ ಯುವರತ್ನ. ಅನೇಕ ಗೀತೆಗಳನ್ನು ಹಾಡಿ ಹಣವನ್ನು ಆಶ್ರಮಗಳಿಗೆ ನೀಡುತ್ತಿದ್ದರು. ಸಾವಿರಾರು ಜನರಿಗೆ ವಿದ್ಯಾರ್ಜನೆ, ಮಕ್ಕಳ ವಿದ್ಯಾಭ್ಯಾಸ, ಗೋಶಾಲೆಗಳಿಗೆ, ವೃದ್ಧಾಶ್ರಮಕ್ಕೆ, ತಮ್ಮದೇ ಕುಟುಂಬದ ಶಕ್ತಿಧಾಮ ಆಶ್ರಮಕ್ಕೆ ತಮ್ಮ ಸಂಭಾವನೆಯ ಬಹುಪಾಲು ಹಣವನ್ನು ನೀಡುತ್ತಿದ್ದರು. ಸಮಾಜಮುಖಿಯಾಗಿ ಬದುಕಿ ಬಾಳಿದ ಪುಣ್ಯಾತ್ಮ Puneet Rajkumar 29 ಅಕ್ಟೋಬರ್ 2021ರಂದು ಹೃದಯಾಘಾತಕ್ಕೆ ಒಳಗಾಗಿ ನಮ್ಮನ್ನು ಅಗಲಿದ ಶ್ರೀ Puneet Rajkumar ಅವರ ಪಾರ್ಥಿವ ಶರೀರ ದರ್ಶನಕ್ಕೆ ಒಂದು ಲೆಕ್ಕದ ಪ್ರಕಾರ ಮಹಾತ್ಮ ಗಾಂಧೀಜಿಯವರ ಅಂತಿಮ ದರ್ಶನಕ್ಕೆ ಬಂದ ಜನಕ್ಕಿಂತ ಹೆಚ್ಚಾಗಿ ಬಂದಿದ್ದರು ಎಂಬ ಮಾತಿದೆ. Puneet Rajkumar ಅವರ ಕೀರ್ತಿ ದೊಡ್ಡದು, ಬಹಳ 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 ದೊಡ್ಡದು.